ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Second T twenty ಪಂದ್ಯಕ್ಕೆ ಘೋಷಣೆ ಆಯಿತು. Teamindia playing eleven star ಆಟಗಾರರು ತಂಡಕ್ಕೆ ಎಂಟ್ರಿ. ನಮ್ಮ Teamindia ನಾಳೆ ಬಾಂಗ್ಲಾ ವಿರುದ್ಧ ಸೆಕೆಂಡ್ ಟಿ ಟ್ವೆಂಟಿ ಪಂದ್ಯ ಆಡ್ತದೆ. ಫಸ್ಟ್ ಟಿ ಟ್ವೆಂಟಿ ಪಂದ್ಯ ನಮ್ಮ Teamindia ಗೆದ್ದಿದೆ. ಹೀಗಾಗಿ ಸೆಕೆಂಡ್ ಟಿ ಟ್ವೆಂಟಿ ಪಂದ್ಯಕ್ಕೆ Teamindia ಕೂಡ ಇಲ್ಲಿ ಅನೌನ್ಸ್ ಆಗಿದೆ. ಇನ್ನು ಯಾರೆಲ್ಲ ಬರ್ತಾರೆ ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಸೆಕೆಂಡ್ ಟಿ ಟ್ವೆಂಟಿ ಪಂದ್ಯಕ್ಕೆ Teamindia playing eleven ಈ ಥರ ಇರಲಿದೆ. ಇನ್ನು Abhisek sharma ಎಂದಿನಂತೆ ಓಪನರ್ ಆದರೆ ಸ್ಯಾಮ್ಸನ್ ಅವರ ಜೊತೆ ಇನ್ನಿಂಗ್ಸ್ ಆರಂಭಿಸ್ಬೋದು. ಇನ್ನು ಕ್ಯಾಪ್ಟನ್ ಆಗಿ ಸೂರ್ಯಕುಮಾರ್ ಯಾದವ್ ಇದ್ದರೆ ನಂಬರ್ ಫೋರ್ಲಿ ರಿಯಾನ್ ಪರಾಗ್, ನಂಬರ್ ಫೈವ್ ನಿತೀಶ್, ನಂಬರ್ ಸಿಕ್ಸಲ್ಲಿ ಹಾರ್ದಿಕ್ ಪಾಂಡ್ಯ, number seven Rinku Singh, number eight Washington Sundar, number nine Varun Chakravarthy, number ten Arshdeep, number ಲೆವೆನಲ್ಲಿ ಮಯಾಂಕ್ ಅಥವಾ ಹರ್ಷಿತ್ ರಾಣಾ ಅವರು ಬರ್ಬೋದು. ಹರ್ಷಿತ್ ರಾಣಾ ಕೂಡ ಇಲ್ಲಿ ಡೆಬ್ಯೂ ಮಾಡುವ ಸಾಧ್ಯತೆ ಇದೆ. ಇದೇನಪ್ಪ ಅಂದರೆ ನಮ್ಮ Team India playing eleven second T twenty ಪಂದ್ಯಕ್ಕೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಸೆಕೆಂಡ್ ಟಿ ಟ್ವೆಂಟಿ ಪಂದ್ಯಕ್ಕೆ Teamindia playing eleven ಯಾವ ಥರ ಇರಬೇಕಂತ ಕಮೆಂಟ್ ಮಾಡಿ ತಿಳಿಸಿ. Thank you.